ಬಂಧುಗಳೇ ನಮಸ್ಕಾರ, ನಿಮ್ಮೆಲ್ರಿಗೂ Star Chandru ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಬಂಧುಗಳೇ, ನಾನು ಈಗಷ್ಟು ಸ್ವಲ್ಪ ದಿನಗಳಿಂದ ಆಯುರ್ವೇದಿಕ ಔಷಧಿ ವಿಚಾರವಾಗಿ ನಿಮಗೆ ಒಂದು ಯೂಟ್ಯೂಬ್ ವಿಡಿಯೋಗಳನ್ನ ಮಾಡ್ತಿದ್ದೀನಿ. ಹಾಗೆ ನಮ್ಮ ಸನಾತನ ಧರ್ಮ, ಈ ಒಂದು ಆಯುರ್ವೇದಿಕ ಒಂದು ಸನಾತನ ಧರ್ಮದಲ್ಲಿ ಆಯುರ್ವೇದ ಪದ್ಧತಿ ತುಂಬಾ ಅಗಾಧವಾಗಿದೆ. ಸುಮಾರು ಹನ್ನೆರಡು ವರ್ಷ ಹಳೇದಾದಷ್ಟು ಅಂತ ನಾನು ತುಂಬ ವಿಡಿಯೋಗಳು ಹೇಳಿದ್ದೀನಿ. ಅಂದರೆ ನಮ್ಮ ಧರ್ಮ ನೋಡ್ರಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ವಿಚಾರಗಳನ್ನ ನಮಗೆ ಹೇಳ್ಕೊಟ್ಟಿದೆ ಅಂದರೆ, ನೋಡಿ ಬೆಳಿಗ್ಗೆ ಎದ್ದು ನೋಡಪ್ಪ ಸೂರ್ಯನ ಕೈ ಮುಗಿ ಅಂತ ಹೇಳುತ್ತೆ. ಅಂದರೆ ನಮ್ಮ ಧರ್ಮದ ನಂಬಿಕೆಗಳಲ್ಲಿ ವಿಜ್ಞಾನ ಅಡಕವಾಗಿದೆ. ಮತ್ತೆ ಏನೇ ಹೇಳ್ತಾರೆ, ಬೆಳಿಗ್ಗೆ ಎದ್ದು ಕಲ್ಪವೃಕ್ಷ ತೆಂಗಿನ ಮರ ನೋಡುವಂತಾರೆ, ಅದ್ರಲ್ಲೂ ಒಂದು ಸೈನ್ಸ್ ಅನ್ನೋದು ಅಡಗಿದೆ. ಯಾಕಂದ್ರೆ ನಮ್ಮ ಧರ್ಮದಲ್ಲಿ ವಿಜ್ಞಾನ ಗಂಟೆ ಅತಿ ಹೆಚ್ಚಾಗಿ ಆತ್ಮಜ್ಞಾನ ಅನ್ನೋದು ತುಂಬಾನೇ ಇತ್ತು. ಹಾಗೆ ಬನ್ನಿ ಸ್ನೇಹಿತರೆ, ಇದೇ ನಿಮಗೆ ಒಂದು ವಿಶೇಷವಾದ ಆಯುರ್ವೇದಿಕ ಗಿಡಗಳ ಗಿಡದ ಬಗ್ಗೆ ನಿಮ್ಗೆ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಬನ್ನಿ ನೋಡಿ. ಈ ತರ ಗಿಡ ಗೆಂಡೆ ಈ ತರ ಎಲ್ಲ ತೆಕ್ಲೆಲ್ಲ ಬೆಳೆದಿರ್ತಾರೆ. ಓಹ್, ಇದೇ ನಾನು ನಿಮ್ಗೆ ಪರಿಚಯ ಮಾಡ್ಬೇಕು ಅನ್ಕೊಂಡಿದ್ದ ಒಂದು ಗಿಡ ಯಾವ್ದಪ್ಪ ಅಂದ್ರೆ ಇದು. ಇದನ್ನ ನಾವು ಕುಪ್ಪೆ ಗಿಡ ಅಂತ ಹೇಳ್ತೀವಿ. ಇದೆಲ್ಲ ಜನರಲ್ ಆಗಿ ಒಂದಷ್ಟು ಗುಡ್ಡ ಬೆಟ್ಟ ಈ ಕಡೆ ಖಾಲಿ ಗದ್ದೆ ಪದ್ದೆಗಳೆಲ್ಲ ಬೆಳೆದಿರ್ತದೆ. ಈ ಸುಮಾರು ಇದು ನೋಡಿ ಯಾವ ತರ ಎಲೆ ಇದೆ ಅಂತ, ಈ ತರ ಚೂಪಾಗಿ ಮಣಸಾಗಿ ಒಂದ್ ಸ್ವಲ್ಪ ಈ ತರ ಇರುತ್ತೆ. ಮತ್ತೆ ಇದರಲ್ಲಿ ಈ ತರ ಸಣ್ಣ ಸಣ್ಣದಾಗಿ ಹೂಗಳೆಲ್ಲ ಇರುತ್ತೆ, ಈ ತರ ಇದೇ ಬೀಜಗಳು. ಸೊ ಈ ತರ ಸುಮಾರು ಒಂದು ಅರ್ಧ ಮಾರು ಬರುವಷ್ಟು ಇದರ ಒಂದು ಉದ್ದ ಅನ್ನೋದು ಇರುತ್ತೆ, ಸರಿನಾ? ಈ ತರ ಇದ್ರೆ ಇದನ್ನ ಕುಪ್ಪೆ ಗಿಡ ಅಂತ ಹೇಳ್ತೀವಿ. ಇದ್ರ ಉಪಯೋಗ ತುಂಬಾನೇ ಜಾಸ್ತಿನೇ ಇದೆ. ಏನಪ್ಪ ಅಂದ್ರೆ ಇವಾಗ ಆ ಉರಿಯೂತ, ಮೈಕೈ ನೋವು, ಸ್ನಾಯು ಸೆಳೆತ ಅಂದ್ರೆ ಎಲ್ರಿಗೂ ನೋವುಗಳು ನೋವೆಲ್ಲ ಆಗಿರುತ್ತೆ. ಸೊ ಅಂಥವ್ರಿಗೆ ನೋವು ಕಡಿಮೆ ಮಾಡುತ್ತೆ. ಏನ್ ನೋವು ಕಡಿಮೆ ಮಾಡುತ್ತೆ ಹೆಂಗೆ ಅಂದ್ರೆ, ಈ ಸೊಪ್ಪನ್ನ ನಾವು ಕಿತ್ಕೊಂಡು ಹರಳೆಣ್ಣೆಯಲ್ಲಿ ಒಂದ್ ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಏನಾರ ಸೊಪ್ಪು ಒಂದು ನೋವಾಗಿರುವಂಥ ಜಾಗಕ್ಕೆ ಹಾಕೊಂಡ್ರೆ ಆ ನೋವು ನಿಜವಾಗ್ಲೂ ಶಮನ ಆಗುತ್ತೆ. ಮತ್ತೆ ಇನ್ನೇನಾಗುತ್ತೆ ಅಂದ್ರಪ್ಪ ಅಂದ್ರೆ, ಇದರಲ್ಲಿ ಈ ರಸ ಇದೆಯಲ್ಲ, ಇವಾಗ ಚರ್ಮ ಚರ್ಮ ಎಲ್ಲ ಒಂದ್ ಸ್ವಲ್ಪ ಬಿರುಕು ಬಿಟ್ಟಂಗೆ ಆಗ್ಬಿಟ್ಟಿರುತ್ತೆ ಕೆಲವರಿಗೆ. ಅಂಥವ್ರಿಗೆ ಈ ಒಂದು ಗಿಡದ ಒಂದು ಎಲೆಯ ಒಂದು ರಸವನ್ನ ಅವ್ರು ಬಿರುಕು ಬಿಟ್ಟಿರುವಂತ ಒಂದು ಜಾಗಕ್ಕೆ ಹಾಕೊಂಡ್ರೆ ಆ ರಸ ಬಿರುಕು ಬಿಟ್ಟಿರುವಂತ ಒಂದು ಚರ್ಮ ಏನಾಗುತ್ತೆ ಅದು ಕ್ಲಿಯರ್ ಆಗುತ್ತೆ. ಮತ್ತೆ ಇನ್ನೂ ಒಂದು ವಿಶೇಷವಾಗಿ ಇದ್ರಲ್ಲಿ ಇನ್ನೊಂದು ಗುಣ ಏನಪ್ಪಾ ಅಂದ್ರೆ, ಇದನ್ನ ಹರಳೆಣ್ಣೆಯಲ್ಲಿ ಒಂದ್ ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ಅದನ್ನ ಸೋಸಿ ಏನಾದ್ರೂ ನಮ್ಮ ಚರ್ಮಗಳ ಮೇಲೆ ಹಾಕೊಂಡ್ರೆ ಒಂದು ಚರ್ಮದ ಕಾಂತಿ ಕೂಡ ಎಚ್ಚೆತ್ತಾಗುತ್ತೆ. ಹಾಗೆ ಇನ್ನೊಂದು ಏನಪ್ಪಾ ಅಂದ್ರೆ, ಇದ್ರದ್ದು ರಸನ ಕುಡಿಯೋದ್ರಿಂದ ಮೂತ್ರಪಿಂಡಗಳು ಕಲ್ಲುಗಳು, ಅಂದ್ರೆ ಈಗಷ್ಟು ಇವತ್ತೊಂದು ಜನರೇಷನ್ ಏನಾಗಿದೆ, ಕಿಡ್ನಿ ಸ್ಟೋನ್ ಅನ್ನೋದು ಕಾಮನ್ ಆಗ್ಬಿಟ್ಟಿದೆ. ಹೆಂಗೆ ಡಯಾಬಿಟಿಕ್ ಹೆಂಗೆ ಇಂಡಿಯಾದಲ್ಲಿ ಕಾಮನ್ ಆಗಿದೆಯೋ ಹಾಗೆ ಕಿಡ್ನಿ ಸ್ಟೋನ್ ಅನ್ನೋದು ಕಾಮನ್ ಆಗ್ಬಿಟ್ಟಿದೆ. ಹಾಗೆ ಈ ಒಂದು ಕುಪ್ಪೆ ಗಿಡದ ರಸ ರಸವನ್ನು ಒಂದ್ ಸ್ವಲ್ಪ ಕುಡಿದ್ರೆ ಒಂದು ಕಿಡ್ನಿ ಸ್ಟೋನ್ ಅನ್ನೋದು ಕಡಿಮೆ ಆಗುತ್ತೆ. ಹಾಗೆ ಡೈಜೆಸ್ಟಿವ್ ಸಿಸ್ಟಮ್ ಒಂದು ಒಂದೊಂದು ನೀಟಾಗಿ ಇಡುತ್ತೆ. ಅಂದ್ರೆ ಈ ರಸಕ್ಕೆ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಮತ್ತೆ ಮೆಣಸನ್ನ ಅರ್ದ್ಬಿಟ್ಟು ಈ ಒಂದ್ ಸ್ವಲ್ಪ ಕುಡಿದ್ರೆ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಏನಾಗಿದೆ ತುಂಬಾ ಚೆನ್ನಾಗಿದೆ. ಜೀರ್ಣಕಾರಿ ವ್ಯವಸ್ಥೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಮತ್ತೆ ಇನ್ನೊಂದು ವಿಶೇಷವಾದ ಒಂದು ಔಷಧಿಯ ಗುಣ ಇದ್ರಲ್ಲಿದೆ. ಇನ್ನು ನಮ್ಮ ಹಳ್ಳಿಗಳಲ್ಲಿ ಒಂದು ಸಂಪ್ರದಾಯಬದ್ಧವಾಗಿದೆ. ಏನಪ್ಪಾ ಅಂದ್ರೆ ಕೆಮ್ಮು ಕಫ ಇರ್ತದಲ್ಲ, ಅವ್ರಿಗೆ ಇದನ್ನ ಬೆಳಿಗ್ಗೆ ಅವ್ರು ಯಾರನ್ನು ಮಾತಾಡ್ಸ್ಬಾರ್ದು. ಒಂದು ತೊಟ್ಟು ನೀರನ್ನು ಕೂಡ ಕುಡಿದೆ ಇದ್ರ ರಸವನ್ನು ಕುಡಿಯೋದ್ರಿಂದ ನಮ್ ಕಫ ಕಟ್ಕೊಂಡಿರ್ತಲ್ಲ, ಇದೆಲ್ಲ ಯಾವ ಥರ ಮುಖಾಂತರ ಒಂದು ವಾಮಿಟ್ ಮುಖಾಂತರನಾರು ಬರುತ್ತೆ, ಇಲ್ಲಾಂದ್ರೆ ಮೋಷನ್ ಅಂದ್ರೆ ಬೇದಿ ಹಾಕೊಂಡ್ ಮುಖಾಂತರನಾರ ಕ್ಲೀನ್ ಮಾಡುತ್ತೆ. ಹಾಗೆ ಇನ್ನೊಂದು ವಿಶೇಷವಾದ ಗುಣ ಏನಪ್ಪಾ ಅಂದ್ರೆ ಕಜ್ಜಿ ಮತ್ತೆ ತುರಿಕೆ ಇರುತ್ತಲ್ಲ, ಅದಕ್ಕೆ ಇದು ರಸವನ್ನು ಸಿಂಪಡಿಸಿದ್ರೆ ಹಾಕೊಂಡ್ರೆ ಕಜ್ಜಿ ಮತ್ತೆ ತುರಿಕೆ ಎಲ್ಲ ನಿರ್ಮೂಲನೆ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ಒಂದು ಸ- ಔಷಧಿ ಗಿಡಗಳನ್ನ ನಿಮ್ಮ ಮನೆ ಪಾಟಲ್ಲೂ ಕೂಡ ಹಾಕೋಬಹುದು. ಹಾಕೊಳ್ಳಿ, ಬೆಳೆಸಿ, ನಮ್ಮ ಸನಾತನ ಸಂಸ್ಕೃತಿ ಆಯುರ್ವೇದಿಕ್ ಪದ್ಧತಿನೇ ಉಳಿಸಿ. ನಮಸ್ಕಾರ ಬಂಧುಗಳೇ. ಮತ್ತೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಹೀಗೆ ನಿಮ್ಮ ಆ, ಒಂದು ಪಾಟಲ್ಲೂ ಕೂಡ ಇದು ಹಾಕೋಬಹುದು. ಅಂತ ದೊಡ್ಡದಾಗಿ ಹಬ್ಬಿಟ್ಟು ಮನೆ ಏನು ಆ ಥರ ಎಲ್ಲ ಮಾಡಲ್ಲ. ಒಂದು ಪಾಟ ಹಾಕೊಂಡ್ರೆ ನಮ್ಮ ಮನೆ ಅನು- ಒಂದು ಒಂದು ಔಷ- ಒಂದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ಆಗಿ ಇದನ್ನ ಬೆಳೆಸ್ಬೋದು. ದಯಮಾಡಿ ಸ್ನೇಹಿತರೆ, ನಿಮ್ಗೆ ಒಂದು ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ ನಮ್ಮ ಸನಾತನ ಧರ್ಮದಲ್ಲಿ ಆಯುರ್ವೇದ ಪದ್ಧತಿಗೆ ವಿಶೇಷವಾದ ಸ್ಥಾನಮಾನ ಇದೆ. ಯಾಕಂದ್ರೆ ವಿಜ್ಞಾನ ಕಂಡು ದೊಡ್ಡದು ಆತ್ಮಜ್ಞಾನ, ಸರಿನಾ? ಅದರಿಂದ ದಯಮಾಡಿ ನಮ್ಮ ಒಂದು ಸನಾತನ ಸಂಸ್ಕೃತಿಯಾದ ಒಂದು ಆಯುರ್ವೇದ ಪದ್ಧತಿನ ಉಳಿಸಿ ಬೆಳೆಸಿ. ನಮಸ್ಕಾರ, ಜೈ ಸನಾತನ. ನಮಸ್ಕಾರ.